So ಇವತ್ತಿನ ವಿಡಿಯೋದಲ್ಲಿ ನಾನು ವೆಯ್ಟ್ ಲಾಸ್ ಮಾಡೋದಕ್ಕೆ ಒಂದು ಈಸಿ ನ್ಯಾಚುರಲ್ ಡ್ರಿಂಕನ್ನು ಹೇಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು, ನಾವು ಜ್ಯೂಸ್ ಅಂತನಾದರೂ ಕರಿಬಹುದು. ಇದು ಹೇಗೆ ಮಾಡೋದು ಅಂತ ನೋಡಬೇಕಂತ ಹೇಳಿದರೆ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಳ್ನೀರು ನಮ್ಮ ದೇಹಕ್ಕೆ ತುಂಬ ತಂಪು ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ ಅಲ್ವಾ? ಇದು ನಮ್ಮ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ. ನಾವು ಪ್ರತಿದಿನ ಎಳ್ನೀರು ಕುಡಿಯೋದ್ರಿಂದ ತೂಕ ಕಡಿಮೆ ಮಾಡ್ಕೊಳ್ಬಹುದು, ಜೊತೆಗೆ ತುಂಬ ಬೇರೆ ಬೇರೆ ಸಮಸ್ಯೆಗಳಿಂದ ದೂರ ಇರಬಹುದು. ಸೊ ಬರೀ ಎಳ್ನೀರು ಕುಡಿಯೋಕ್ಕೆ ಬೋರ್ ಅನಿಸುತ್ತೆ ಅಥವಾ ಇನ್ನೂ ತುಂಬ ಇಫೆಕ್ಟಿವ್ ಆಗಿರಬೇಕು ಅಂತ ಹೇಳಿದರೆ ಒಂದು ಸ್ಪೆಷಲ್ ಆಗಿ ಎಳ್ನೀರಿನ ಜ್ಯೂಸನ್ನು ಮಾಡಬಹುದು. ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುವಂತಹ ಒಂದು ಜ್ಯೂಸ್. ಸೊ ಈ ಎಳ್ನೀರಿನ ಜ್ಯೂಸ್ ಮಾಡೋದು ಹೇಗೆ ಅಂತ ಈಗ ನೋಡ್ಕೊಂಬರೋಣ ಬನ್ನಿ. ಫಸ್ಟಿಗೆ ನಾನು ಒಂದು ಜ್ಯೂಸರ್ ತೊಗೊಂಡಿದ್ದೀನಿ, ನೀವು ಮಿಕ್ಸಿ ಜಾರಾದರೂ ತೊಗೊಳ್ಬಹುದು. ಅದಕ್ಕೆ ಒಂದು ಲೋಟ ಆಗುವಷ್ಟು ಎಳ್ನೀರನ್ನು ಹಾಕ್ತಾ ಇದ್ದೀನಿ. ನಾನು ಒಂದು ಸಣ್ಣ ಲೋಟದಲ್ಲಿ ಹಾಕಿದ್ದೀನಿ, ನೀವು ಜಾಸ್ತಿ ಬೇಕಂದರೆ ಹಾಕ್ಕೊಳ್ಬಹುದು. ಇದಕ್ಕೆ ಒಂದು ಅರ್ಧ ಇಂಚ್ ಆಗುವಷ್ಟು ಹಸಿ ಶುಂಠಿನ ಹಾಕ್ತಾ ಇದ್ದೀನಿ. ಹಸಿ ಶುಂಠಿ ನಮ್ಮ ದೇಹದಲ್ಲಿ ಎಕ್ಸ್ಟ್ರಾ ಫ್ಯಾಟ್ ಏನಿರುತ್ತೆ ಅದನ್ನು ಕರಗಿಸೋಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಸೊ ಅರ್ಧ ಇಂಚು ಹಸಿ ಶುಂಠಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಪಿಂಚ್ ಆಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಇದಕ್ಕೆ ರುಚಿಗೆ ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಹಾಕ್ತಾ ಇರೋದು. ಹಾಗೆ ಸ್ವಲ್ಪ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಒಂದು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾ ಇದ್ದೀನಿ. ಜೇನುತುಪ್ಪ ಬರೀ ರುಚಿಗಷ್ಟೇ ಅಲ್ಲ, ನಮ್ಮ ವೆಯ್ಟ್ ಲಾಸ್ಗೆ ಕೂಡ ತುಂಬಾ ಹೆಲ್ಪ್ ಮಾಡುವಂಥದ್ದು. ಜೇನುತುಪ್ಪ ತುಂಬ ಫ್ರೆಶ್ ಆಗಿದ್ದರೆ ತುಂಬಾ ಒಳ್ಳೆಯದು, ಹಾಗೆ ತುಂಬ ಪ್ಯೂರ್ ಜೇನುತುಪ್ಪ ಆದರೆ ಒಳ್ಳೆಯದು. ಇದಕ್ಕೆ ನಾನೀಗ ಎಳ್ನೀರಿದು ಗಂಜಿ ಇದೆಯಲ್ಲ, ಇದನ್ನು ಕೂಡ ಮೂರು ಸ್ಪೂನ್ ಆಗುವಷ್ಟು ಹಾಕ್ತಾ ಇದ್ದೀನಿ. ನೀವು ತುಂಬ ತೆಳು ಗಂಜಿ ಆದರೆ ಮೂರು ಸ್ಪೂನ್ ಹಾಕ್ಬೋದು, ತುಂಬ ದಪ್ಪಗಿದೆ ಅಂತಾದರೆ ನೀವು ಅದನ್ನ ಹಾಕದೆ ಕೂಡ ಇರಬಹುದು. ಇದಕ್ಕೀಗ ಒಂದು ಸ್ಪೂನ್ ಆಗುವಷ್ಟು, ಒಂದು ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸನ ಹಾಕ್ತಾ ಇದ್ದೀನಿ. ಈ ನಿಂಬೆಹಣ್ಣಿನ ರಸ ಕೂಡ ನಮ್ಮ ದೇಹನ ಡಿಟಾಕ್ಸಿಫೈ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಯಲ್ಲಿ ಫ್ಯಾಟ್ ಬರ್ನ್ ಆಗೋಕ್ಕೆ ಕೂಡ ಹೆಲ್ಪ್ ಮಾಡೋದ್ರಿಂದ ತೂಕ ಇಳಿಸೋಕೆ ತುಂಬಾ ಹೆಲ್ಪ್ ಆಗುವಂಥದ್ದು. ಸೊ ಒಂದು ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸನ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೀಗ ಒಂದು ಎಂಟರಿಂದ ಹತ್ತು ಪುದೀನನ ಹಾಕ್ತಾ ಇದ್ದೀನಿ. ಪುದೀನ ಯಾವಾಗಲೂ ನಮಗೆ ತುಂಬ ಫ್ರೆಶ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಯಲ್ಲಿ ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಮಾಡುವಂಥದ್ದು. ಇದಾದಮೇಲೆ ಈಗ ನಾನು ಸ್ವಲ್ಪ ಚಾಟ್ ಮಸಾಲಾನ ಹಾಕ್ತಾ ಇದ್ದೀನಿ ಟೇಸ್ಟ್ಗೆ. ನಿಮಗೆ ಇದು ಬೇಡ ಆದರೆ ಸ್ಕಿಪ್ ಮಾಡಬಹುದು, ಬೇಕಂದರೆ ಒಂದು ಪಿಂಚ್ ಆಗುವಷ್ಟು ಚಾಟ್ ಮಸಾಲ ಹಾಕ್ಕೊಳ್ಬಹುದು. ಇದಿಷ್ಟನ್ನು ಒಟ್ಟಿಗೆ ಈಗ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬಿಡಬೇಕು. ಇದೀಗ ಚೆನ್ನಾಗಿ ಮಿಕ್ಸಿ ಆಗಿದೆ. ಇದನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡು ಎಷ್ಟು ಕಲರ್ ಚೆನ್ನಾಗಿ ಬಂದಿದೆ ಈ ಪುದೀನ, ಅದು ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನೀಗ ನಾವೇನು ಚಿಯಾ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜ ಅಥವಾ ನಾವು ತಂಪಿನ ಬೀಜ ಅಂತ ಕೂಡ ಕರಿತೀವಿ, ಹತ್ತು ನಿಮಿಷ ನೆನೆಸಿ ಇಟ್ಕೊಂಡಿರುವಂಥದ್ದು ಆಲ್ರೆಡಿ. ಇದನ್ನು ಕೂಡ ಈಗ ಒಂದೆರಡು ಸ್ಪೂನ್ ಹಾಕ್ತಾ ಇದ್ದೀನಿ. ಇದು ನಮ್ಮ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುವಂಥದ್ದು, ಫ್ಯಾಟ್ ಎಲ್ಲ ಬರ್ನ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ತುಂಬ ತಂಪು ಕೂಡ ಹೌದು. ಇದರ ಪೌಡರೇ ಸಿಗುತ್ತೆ ನಿಮಗೆ ಮೆಡಿಕಲ್ ಶಾಪಲ್ಲಿ ಕೇಳಿದರೆ, ಇದನ್ನ ಪೌಡರ್ ಮಾಡಿ ಇಟ್ಟಿರುವಂಥದ್ದು, ಅದನ್ನು ಬೇಕಂದರೆ ನೀವು ಹಾಕಬಹುದು. ಇಲ್ಲ ಆದರೆ ಈ ಥರ ಇಡೀ ಬೀಜನ ತಂದು ನೆನೆಸಿ ಇಟ್ಟು ಕೂಡ ಹಾಕಬಹುದು. ಸೊ ಇಷ್ಟ ಆದರೆ ಎಳ್ನೀರು ಜ್ಯೂಸ್ ರೆಡಿ ಆಗುತ್ತೆ. ಇದು ನಮ್ಮ ದೇಹಕ್ಕೆ ತೂಕ ಇಳಿಸೋಕೆ ತುಂಬಾ ಹೆಲ್ಪ್ ಮಾಡುವಂತಹ ಒಂದು ಜ್ಯೂಸ್. ನೀವು ಪ್ರತಿದಿನ ಬೇಕಂದರೆ ಈ ಥರ ಮಾಡಿಕೊಂಡು ಕುಡಿಬಹುದು. ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಖಾಲಿ ಹೊಟ್ಟೆಯಲ್ಲಿ ಆಗಲಿಲ್ಲ ಆದರೆ ನೀವು ಹಾಗೆ ಬೇಕಾದರೆ ಬೇರೆ ಯಾವುದೇ ಟೈಮಲ್ಲಿ ಬೇಕಾದರೆ ಕುಡಿಬಹುದು. ಇವತ್ತು ನಾನಿಲ್ಲಿ ಹೇಳಿರುವಂತಹ ಎಳ್ನೀರಿನ ಜ್ಯೂಸ್ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುವಂಥದ್ದು. ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಇದನ್ನು ಟ್ರೈ ಮಾಡಿ ನನಗೆ ಫೀಡ್ಬ್ಯಾಕ್ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಇದನ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.